ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯ ಕಾಂಗ್ರೆಸ್ ಗೊಂದಲಮಯವಾಗಿದೆ. ಅಲ್ಲಿ ಸಚಿವ ಸಂಪುಟದ ಪುನರಚನೆ, ವಿಧಾನ ಪರಿಷತ್ಗೆ ನಾಮನಿರ್ದೇಶನ ಸೇರಿದಂತೆ ಹಲವಾರು ಗೊಂದಲಗಳಿದ್ದಾವೆ. ಇವೆಲ್ಲವುಗಳಿಗಿಂತ ಮುಖ್ಯವಾಗಿ ಎರಡು ಪ್ರಮುಖ ವಿಷಯಗಳಿದ್ದಾವೆ. ಒಂದು, ಸಿದ್ದರಾಮಯ್ಯ ಅವರು ನವೆಂಬರ್ ನಂತರವೂ ಮುಖ್ಯಮಂತ್ರಿಯಾಗಿ ಮುಂದುವರಿತಾರಾ ಅನ್ನುವಂತಹ ಪ್ರಶ್ನೆ. ಇನ್ನೊಂದು, DK Shivakumar ಅವರು KPCC ಅಧ್ಯಕ್ಷಗಾದಿಯನ್ನ ಇನ್ನೂ ಎಷ್ಟು ದಿನ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ, ಯಾವಾಗ ಅದನ್ನ ಅವರು ಕಳ್ಕೋಬೇಕಾಗತ್ತೆ ಅನ್ನುವಂಥ ಚರ್ಚೆಗಳು ನಡೀತಾ ಇದ್ದಾವೆ. ಈ ಎರಡರ ಹಿನ್ನೆಲೆಯಲ್ಲಿ ರಾಜ್ಯ ಕಾಂಗ್ರೆಸ್ನಲ್ಲಿ ಏನು ನಡೀತಿದೆ, ಕಾಂಗ್ರೆಸ್ ಹೈಕಮಾಂಡ್ ಯಾವ ರೀತಿಯ ಲೆಕ್ಕಾಚಾರ ಆಗ್ತಾ ಇದೆ, ಹೈಕಮಾಂಡ್ ವಲಯದಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗ್ತಿದ್ದಾವೆ ಅನ್ನುವಂಥ ವಿಷಯಗಳನ್ನು ನಿಮ್ಮ ಮುಂದೆ ಇಡ್ತೀನಿ ಇವತ್ತು. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಮೊದಲನೇದಾಗಿ, ಸಿದ್ದರಾಮಯ್ಯ ಅವರು ನವೆಂಬರ್ ನಂತರವೂ ಮುಖ್ಯಮಂತ್ರಿ ಸ್ಥಾನವನ್ನು ಉಳಿಸ್ಕೊಳ್ತಾರಾ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ. ಇದು ಯಾಕಪ್ಪ ಈ ಪ್ರಶ್ನೆ ಅಂತಂದ್ರೆ, ಮೊನ್ನೆ ಮೊನ್ನೆ ಅವರು ದೆಹಲಿಗೆ ಹೋಗಿದ್ದು ಬಂದರು. ಅಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಮತ್ತೆ KC Venugopal, Randeep Singh Surjewala ಇವರೆಲ್ಲರನ್ನ ಭೇಟಿ ಮಾಡಿ ಬಂದರು. ಬಂದ ಮರುದಿನವೇ ಇಲ್ಲಿ ಸಚಿವರಾದಂತಹ KN Rajanna ಮಾತನಾಡ್ತಾ, ಇಂದಿನ ಸಿದ್ದರಾಮಯ್ಯ ಅಲ್ಲ ಈಗ ಇರುವಂತಹ ಸಿದ್ದರಾಮಯ್ಯ, ಇಂದಿನ ಅವಧಿನಲ್ಲಿ ಸಿದ್ದರಾಮಯ್ಯ ಬಹಳ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಿದ್ರು, ಈಗ ಪವರ್ ಸೆಂಟರ್ಗಳು ಜಾಸ್ತಿ ಆಗಿದಾವೆ, ಅದರಿಂದಾಗಿ ಸಿದ್ದರಾಮಯ್ಯ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಿಲ್ಲ ಅನ್ನುವಂಥ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಜೊತೆ ಜೊತೆಗೆ ನವೆಂಬರ್ ನಂತರ ಕ್ರಾಂತಿ ಆಗತ್ತೆ, ದೊಡ್ಡ ಮಟ್ಟದ ಬದಲಾವಣೆ ಆಗತ್ತೆ ಅನ್ನುವಂಥ ಮಾತನ್ನ ರಾಜಣ್ಣ ಹೇಳಿದ್ದಾರೆ. ಮೊದಲಿಗೆ ಪವರ್ ಸೆಂಟರ್ ಬಗ್ಗೆ ಮಾತಾಡಿರಲ್ಲ ರಾಜಣ್ಣ, ಆ ಪವರ್ ಸೆಂಟರ್ಗಳ ಬಗ್ಗೆ ನೋಡೋದಾದ್ರೆ ಅದು ಒಂದು ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಇನ್ನೊಂದು ಉಪಮುಖ್ಯಮಂತ್ರಿ ಹಾಗೂ KPCC ಅಧ್ಯಕ್ಷರಾದಂತಹ DK Shivakumar, ಮತ್ತೊಂದು AICC ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ. ಈ ಮೂವರು ಕೂಡ ರಾಜ್ಯ ಕಾಂಗ್ರೆಸ್ನಲ್ಲಿ ಪವರ್ ಸೆಂಟರ್ಗಳು. ಹೈಕಮಾಂಡ್ ಹೇಗೋ ಇದ್ದಿದ್ದೆ, ಇದು ಹೊರತಾಗಿ ಇಲ್ಲಿ ಮೂರು ಪವರ್ ಸೆಂಟರ್ಗಳು ಇದ್ದಾವೆ. ಅದರಿಂದಾಗಿ ಸರ್ಕಾರದಲ್ಲಿ ತಾಳಮೇಳ ಇಲ್ಲ, ಸಮನ್ವಯ ಸಾಧ್ಯ ಆಗ್ತಾ ಇಲ್ಲ, ಬಣ ರಾಜಕಾರಣ ಶುರುವಾಗಿದೆ. ಅದರಿಂದಾಗಿ ಸಿದ್ದರಾಮಯ್ಯ ಪರಿಣಾಮಕಾರಿಯಾಗಿ ರಾಜಕಾರಣವನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತಿಲ್ಲ, ಪರಿಣಾಮಕಾರಿಯಾಗಿ ಆಡಳಿತವನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತಿಲ್ಲ ಎನ್ನುವ ಕಂಟೆಸ್ಟಲ್ಲಿ ರಾಜಣ್ಣ ಮಾತನಾಡಿದ್ದಾರೆ. ಜೊತೆಗೆ ನವೆಂಬರ್ನಲ್ಲಿ ಬದಲಾವಣೆ ಆಗುತ್ತೆ ಅಂತ. ಆದರೆ ರಾಜಣ್ಣ ಅವರು ನವೆಂಬರ್ನಲ್ಲಿ ಯಾವ ರೀತಿಯ ಬದಲಾವಣೆ ಆಗುತ್ತೆ ಅಂತ ಹೇಳಿಲ್ಲ, ದೊಡ್ಡ ಮಟ್ಟದ ಬದಲಾವಣೆ ಅಂತ ಮಾತ್ರ ಹೇಳಿದ್ದಾರೆ. ದೊಡ್ಡ ಮಟ್ಟದ್ದು ಅಂದ್ರೆ ಏನು? ಸ್ವತಃ ಸಿದ್ದರಾಮಯ್ಯ ಅವರು ಚೇಂಜ್ ಆಗ್ತಾರಾ? ಅವರು ನವೆಂಬರ್ ನಂತರ ಏನು ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದ್ರೆ DK Shivakumar ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಟುಕೊಟ್ರು ಅವರು ನಿರ್ಗಮಿಸ್ತಾರ ಅನ್ನುವಂಥದ್ದು ಒಂದು ಪ್ರಶ್ನೆ. ಅದಲ್ಲದೆ ಅವರು ಬೇರೆ ಬೇರೆ ರೀತಿ, ಅಫ್ಕೋರ್ಸ್ ಅಧಿಕಾರ ರಾಜಕಾರಣ ಇದು, ಬೇರೆ ರೀತಿ ಬಾರ್ಗೇನ್ ಮಾಡ್ಬೋದು. ಏನು ಅಂದರೆ ಮುಂದಿನ ವರ್ಷಕ್ಕೆ ಅವಕಾಶವನ್ನು ಮಾಡಿಕೊಡಿ, ಡಿ ದೇವರಾಜ ಅರಸು ಅವರ ದಾಖಲೆಯನ್ನು ಮುರಿಲಿಕ್ಕೆ ಅವಕಾಶವನ್ನು ಮಾಡಿಕೊಡಿ, ಅಥವಾ 5 ವರ್ಷವೂ ನಾನೇ ಮುಖ್ಯಮಂತ್ರಿ ಆಗಲಿಕ್ಕೆ ಅವಕಾಶವನ್ನು ಮಾಡಿಕೊಡಿ ಅಂತ ಕೇಳ್ಬೋದು, ಗೊತ್ತಿಲ್ಲ. ಆದರೆ ಆ ಥರದ್ದು ರಾಜಣ್ಣ ಅವರ ಹೇಳಿಕೆಯಿಂದ ಬದಲಾವಣೆ ಆಗಬಹುದು, ಆಗತ್ತಾ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಅದರಲ್ಲಿ ದೊಡ್ಡ ಮಟ್ಟದಲ್ಲಿ ಬದಲಾವಣೆ ಅಂದರೆ ಅಫ್ಕೋರ್ಸ್ ಒಂದು ಸಂಪುಟದ ಪುನರ್ರಚನೆ ಅದಿರಲಿ, ಆದರೆ ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರಾ ಅನ್ನುವಂಥದ್ರ ಬಗ್ಗೆ ಹೆಚ್ಚು ಕುತೂಹಲ ನಿರ್ಮಾಣ ಆಗ್ತಿದೆ. ಯಾಕೆ ಹೆಚ್ಚು ಕುತೂಹಲ ಅಂತಂದ್ರೆ, ಮಾತಾಡಿರೋರು ಯಾರು? KN Rajanna. ಅವ್ರು ಯಾರು? ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಆಪ್ತ ಸಚಿವರಲ್ಲಿ ಒಬ್ರು. ಮೊನ್ನೆ ಕೂಡ ರಾಜಣ್ಣ ಅವರ ಹುಟ್ಟುಹಬ್ಬಕ್ಕೆ ಹೋಗಿ ಸಿದ್ದರಾಮಯ್ಯ ಅವರು ಬಹಳ ಮೆಚ್ಚುಗೆಯನ್ನ ಮಾತನಾಡಿದ್ರು. ಮತ್ತೆ ಡೇ 1 KN Rajanna ಅವರು ಸಿದ್ದರಾಮಯ್ಯ ಪರ ಬ್ಯಾಟ್ ಮಾಡ್ತಿದ್ದಾರೆ. ಅದಕ್ಕೊಂದು ಎಕ್ಸಾಂಪಲ್ ಹೇಳ್ತೀನಿ. ಸರ್ಕಾರ ಬಂದು ಹೊಸದರಲ್ಲಿ ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಒಂದು ಸಭೆ ನಡೀತಾ ಇತ್ತು, ಯಾರು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ. ಹೈಕಮಾಂಡ್ನ ಪ್ರತಿನಿಧಿಗಳು ಎಲ್ಲ ಶಾಸಕರ ಒಪಿನಿಯನ್ ಅನ್ನ ತೆಗೆದುಕೊಳ್ತಾ ಇದ್ರು. ಅಭಿಪ್ರಾಯಗಳನ್ನ ಹೇಳಿ ಹೊರಗಡೆ ಬರ್ತಿದ್ದಂತಹ ಶಾಸಕರಿಗೆ ಮಾಧ್ಯಮಗಳು ಮೈಕಿಡಿದ್ವು. ಮೈಕಿಡಿದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರ ಪರಮಾಪ್ತರು, ದಶಕಗಳಿಂದ ಪರಮಾಪ್ತರಾಗಿದ್ದಂತಹ ಆಗಿರುವಂತಹ S C Mahadevappa, Satish Jarkiholi, so and so so and so so and so ಅವ್ರು ಯಾರೂ ಕೂಡ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿಲ್ಲ. ಅವ್ರು ಹೇಳಿದ್ದು ಮುಖ್ಯಮಂತ್ರಿ ಆಯ್ಕೆಯನ್ನ ಹೈಕಮಾಂಡ್ ಮಾಡುತ್ತೆ, ನಾವು ನಮ್ಮ ಅಭಿಪ್ರಾಯವನ್ನ ತಿಳಿಸಿದೀವಿ ಅಂತ ಮಾತ್ರ. ಆದ್ರೆ KN Rajanna Siddaramaiah ಅವರೇ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿದ್ರು. ಮೊತ್ತ ಮೊದಲ ಬಾರಿಗೆ ಹೇಳಿದಂತಹ ಶಾಸಕ KN Rajanna. ಆಮೇಲೆ ಬೇರೆಯವರು ಹೇಳಿದ್ದಾರೆ ಬಿಡಿ. ಅಂತಹ KN Rajanna ಈಗ ಬದಲಾವಣೆಯ ಬಗ್ಗೆ ಮಾತನಾಡಿದರೆ ಅಂತಂದ್ರೆ ಸಮಥಿಂಗ್ ಏನೋ ಆಗ್ತಿದೆ ಅಂತ ಅನ್ನಿಸ್ತಾ ಇದೆ. ಇದು ಒಂದು ವಿಷಯ ಆಯ್ತು. ಇದಲ್ಲದೆ ಅಗೇನ್ ಇದರಲ್ಲಿ ಸಂಪುಟದ ದೊಡ್ಡ ಮಟ್ಟದಲ್ಲಿ ಬದಲಾವಣೆ ಅಂತಂದಾಗ ಒಂದ್ಸಲ ಈಗ ಸಿದ್ದರಾಮಯ್ಯ ಅವ್ರಿಗೆ ದೊಡ್ಡ ಮಟ್ಟದಲ್ಲಿ ಬದಲಾವಣೆ ಮಾಡಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಬಿಟ್ರೆ ಸಂಪುಟದಲ್ಲಿ, ಅದರ ಮೆಸೇಜ್ ಏನಪ್ಪ ಹೋಗುತ್ತೆ ಅಂತಂದ್ರೆ ಅವರು ಮುಂದೆ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅನ್ನುವಂಥ ಮೆಸೇಜ್ ಹೋಗುತ್ತೆ. ಹಾಗಾಗಿಯೇ ಸಚಿವ ಸಂಪುಟದ ಪುನರಚನೆ ಮಾಡಲಿಕ್ಕೆ ಈಗ ಅವಕಾಶ ಮಾಡಿಕೊಟ್ಟಿಲ್ಲ ಹೈಕಮಾಂಡ್, ನವೆಂಬರ್ನಲ್ಲಿ ಮಾಡೋರಂತೆ ಅಂತ ಹೇಳಿದೆ. ನವೆಂಬರ್ನಲ್ಲಿ ಈ ಪ್ರಶ್ನೆ ಇಷ್ಟೇ, ಬರೀ ಸಚಿವ ಸಂಪುಟದ ಪುನರಚನೆ ಆಗತ್ತಾ ಅಥವಾ ಮುಖ್ಯಮಂತ್ರಿಯು ಬದಲಾಗ್ತಾರಾ ಅಂತ. ರಾಜಣ್ಣ ಅವರ ಹೇಳಿಕೆಯಿಂದ ಇದು ಮತ್ತೊಮ್ಮೆ ಚರ್ಚೆಯ ಮುನ್ನೆಲೆಗೆ ಬಂದಿದೆ. ಆಕ್ಚುಲಿ ಇದು ಸರ್ಕಾರ ಬಂದಾಗಿಂದನೂ ಆಗಾಗ ಕೇಳಿ ಬರ್ತಾ ಇತ್ತು, ಮುಖ್ಯಮಂತ್ರಿ ಯಾವಾಗ ಅಧಿಕಾರವನ್ನು ಹಸ್ತಾಂತರಿಸ್ತಾರೆ, ಅಧಿಕಾರ ಹಸ್ತಾಂತರದ ಒಪ್ಪಂದ ಆಗಿದೆಯಾ, 2.5 ವರ್ಷ ಆಗಿದೆಯಾ, ಅಥವಾ ಸಿದ್ದರಾಮಯ್ಯ ಅವರೇ 5 ವರ್ಷನ ಅಂತನ್ನುವಂಥ ಚರ್ಚೆಗಳು ನಡೀತಾ ಇದ್ವು. ಈಗ ಸಿದ್ದರಾಮಯ್ಯ ಅವರ ಪರಮಾಪ್ತರೇ ಈ ರೀತಿ ಮಾತಾಡೋದ್ರಿಂದ ಈ ಚರ್ಚೆಗೆ ಇನ್ನೊಂದಷ್ಟು ಪುಷ್ಟಿ ಸಿಕ್ಕಂತಾಗಿದೆ. ಇದು ಮುಖ್ಯಮಂತ್ರಿ ಬದಲಾವಣೆ ವಿಷಯಕ್ಕೆ ಸಂಬಂಧಪಟ್ಟದ್ದು. ಇನ್ನೊಂದು, ಉಪಮುಖ್ಯಮಂತ್ರಿ ಮತ್ತು KPCC ಅಧ್ಯಕ್ಷ ಎರಡು ಪ್ರಮುಖ ಹುದ್ದೆಗಳನ್ನು ಹೊಂದಿರುವಂತಹ DK Shivakumar ಅವರ ಬಗ್ಗೆ ಕೂಡ ಒಂದಷ್ಟು ಚರ್ಚೆ ಆಗ್ತಿದೆ. ಅಂದರೆ ಅವರು ಮುಖ್ಯಮಂತ್ರಿ ಆದರೆ ಎಲ್ಲವನ್ನು ಬಿಟ್ಕೊಡ್ತಾರೆ, ಅದು ಬಿಡಿ. ಆದರೆ ಇಲ್ಲದೆ ಇದ್ರೆ ಸಿದ್ದರಾಮಯ್ಯ ಅವರು ನವೆಂಬರ್ ನಂತರವೂ ಮುಖ್ಯಮಂತ್ರಿಯಾಗಿ ಮುಂದುವರೆದ್ರೆ DK Shivakumar ಅವರ ಪಾತ್ರ ಆಗ ಏನಿರುತ್ತೆ ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಆಗ್ತಿದೆ. ಯಾಕಿದು ಚರ್ಚೆ ಆಗ್ತಿದೆ ಅಂದರೆ, ಇದೇ ಸಿದ್ದರಾಮಯ್ಯ ಅವರ ಆಪ್ತ ಸಚಿವರಾದಂತಹ ಸತೀಶ್ ಜಾರಕಿಹೊಳಿ ನಿನ್ನೆ ಇನ್ನೊಂದು ಮಾತು ಹೇಳಿದ್ದಾರೆ. ಏನಪ್ಪಾ ಅಂತಂದ್ರೆ, ದೊಡ್ಡ ಮಟ್ಟದಲ್ಲಿ ಬದಲಾವಣೆ ಆಗೋದು ನಿಜ, ಆದರೆ ಮುಖ್ಯಮಂತ್ರಿ ಬದಲಾವಣೆ ಆಗಲ್ಲ, ಸಂಪುಟದಲ್ಲಿ ದೊಡ್ಡ ಮಟ್ಟದ ಬದಲಾವಣೆ ಆಗುತ್ತೆ ಅಂತ ಹೇಳಿದ್ದಾರೆ. ಸಂಪುಟದಲ್ಲಿ ಅವರು ದೊಡ್ಡ ಮಟ್ಟದ ಬದಲಾವಣೆ ಆಗತ್ತೆ ಅಂತ ಹೇಳಿದ್ರು, ಜೊತೆಗೆ ಪಕ್ಷದಲ್ಲೂ ಕೂಡ ದೊಡ್ಡ ಮಟ್ಟದ ಬದಲಾವಣೆ ಆಗತ್ತೆ ಅನ್ನುವಂಥ ಸುಳಿವನ್ನು ಅವರು ಕೊಟ್ಟಿದ್ದಾರೆ. ರಾಜಕಾರಣಿಗಳು ಎಲ್ಲವನ್ನ ಮಾತಲ್ಲೇ ಹೇಳಬೇಕು ಅಂತಿಲ್ಲ. ಮತ್ತೆ ಇತ್ತೀಚೆಗೆ ನಡೀತಿರುವಂತಹ ಕಾಂಗ್ರೆಸ್ ವಿದ್ಯಮಾನಗಳು ನೋಡಿದ್ರೆ ಆ ರೀತಿ ಇದಾವೆ. ಏನಂದ್ರೆ KPCC ಅಧ್ಯಕ್ಷರನ್ನ ಬದಲಾವಣೆ ಮಾಡಿ ಅಂತೇಳಿ ರಾಜ್ಯ ಕಾಂಗ್ರೆಸ್ ನಾಯಕರು ದೆಹಲಿಗೆ ಹೋಗಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಅವ್ರಿಗೆ ನೀವೇ ಹೇಳಿದ್ರಿ ಲೋಕಸಭಾ ಚುನಾವಣೆವರೆಗೆ ಅವ್ರು ಮುಂದುವರಿತಾರೆ ಅಂತ. ಲೋಕಸಭಾ ಚುನಾವಣೆ ಆಯಿತು, ಈಗ ಅದಾದ್ಮೇಲೆ ಒಂದು ವರ್ಷ ಕೂಡ ಆಗಿದೆ, ಬದಲಾವಣೆ ಮಾಡಿ ಅಂತೇಳಿ ಬಹಳ ಹಿಂದಿನ ದಿನದಿಂದಲೂ ಒತ್ತಡ ಏರ್ಕೊಂತಾನೆ ಬರ್ತಿದ್ದಾರೆ. ಅದು ಏನೇನೋ ಕಾರಣಕ್ಕೋಸ್ಕರ ಮುಂದೆ ಹೋಗ್ತಿದೆ. ಈಗ ಬರ್ತಿರುವಂಥ ಮಾಹಿತಿಗಳ ಪ್ರಕಾರ ನಾನು ಆಗ್ಲೇ ಹೇಳಿದ್ನಲ್ಲ, ರಾಜ್ಯ ಕಾಂಗ್ರೆಸ್ನಲ್ಲಿ ನಡೀತಿದೆ ಮತ್ತೆ ದೆಹಲಿ ಮಟ್ಟದಲ್ಲಿ ಏನು ನಡೀತಿದೆ ಅಂತ. ದೆಹಲಿ ಮಟ್ಟದಲ್ಲೂ ಕೂಡ ಅವರು ಎಷ್ಟು ದಿನ ಅಂತ ತಳ್ಳಾಕ್ಲಿಕ್ಕೆ ಸಾಧ್ಯ? ಸೊ ಈಗ ನವೆಂಬರ್ನಲ್ಲಿ ದೊಡ್ಡ ಮಟ್ಟದ ಬದಲಾವಣೆ ಮಾಡುವಂಥ ಸಂದರ್ಭದಲ್ಲಿ KPCC ಅಧ್ಯಕ್ಷ ಗಾದಿಯನ್ನು ಕೂಡ ಬದಲಾವಣೆ ಮಾಡ್ತಾರೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಆಗ ಈಗ KPCC ಅಧ್ಯಕ್ಷ ಗಾದಿಗಿರುವಂಥ ರೇಸ್ನಲ್ಲಿ ಒಂದು ಸಚಿವ ಸತೀಶ್ ಜಾರಕಿಹೊಳಿ, ಎರಡನೇದು ಸಚಿವ MB Patil, ಮೂರನೇದು ಸಚಿವ ಈಶ್ವರ್ ಖಂಡ್ರೆ, ಈ ಹೆಸರುಗಳು ಕೇಳಿಬರ್ತಿದ್ದಾವೆ. ರಾಜಣ್ಣ ಸ್ವತಃ ಹೇಳಿದ್ದಾರೆ ನಾನು KPCC ಅಧ್ಯಕ್ಷ ಗಾದಿಯ ಆಕಾಂಕ್ಷಿ ಅಂತ. ಬಟ್ ಅವರ ಹೆಸರು ಅಷ್ಟು ಸೀರಿಯಸ್ ಆಗಿ ಕನ್ಸಿಡರೇಷನ್ಲಿ ಇಲ್ಲ. ಈ ಮೂರು ಹೆಸರಿನಲ್ಲಿ ಇಲ್ಲಿವರೆಗೂ ಇವ್ರದೆಲ್ಲ ವಾದ ಏನಪ್ಪ ಇತ್ತು ಅಂತಂದ್ರೆ, ಆಯ್ತು KPCC ಅಧ್ಯಕ್ಷಗಾದಿಯನ್ನು ಕೊಡಿ, ಜೊತೆಗೆ ಸಚಿವ ಸ್ಥಾನದಲ್ಲೂ ಮುಂದುವರಿಸಿ ಅಂತ. ಬಟ್ ಈಗ ನವೆಂಬರ್ನಲ್ಲಿ KPCC ಅಧ್ಯಕ್ಷರನ್ನ ಚೇಂಜ್ ಮಾಡಿದ್ರೆ ಆಗ ಅವರಿಗೆ ಸಚಿವ ಸ್ಥಾನ ಇರಲ್ಲ, ಬರೇ ಅಧ್ಯಕ್ಷ ಸ್ಥಾನ ಇರುತ್ತೆ. ಅವರು ಪಕ್ಷ ಸಂಘಟನೆ ಕಡೆಗೆ ಮತ್ತು ಮುಂದಿನ ಚುನಾವಣೆ ಕಡೆಗೆ ಗಮನ ಹರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಂಡೀಷನ್ ಹಾಕಿ ಹೈಕಮಾಂಡ್ ಕೊಡಲಿಕ್ಕೆ ಸಿದ್ಧವಾಗಿದೆ. ಅದಕ್ಕೆ ಈಗ ಪೂರಕವಾದಂಥ ಬೆಳವಣಿಗೆಗಳು ನಡೀತಿದ್ದಾವೆ ಅಂತೇಳಿ ಗೊತ್ತಾಗ್ತಿದೆ. ಹಂಗೇನಾದರೂ ಆದರೆ DK Shivakumar KPCC ಅಧ್ಯಕ್ಷಗಾದಿಯನ್ನು ಕಳ್ಕೋಬೇಕಾಗತ್ತೆ, ನಂಬರ್ 1. ನಂಬರ್ 2, DCM ಸ್ಥಾನವನ್ನು ಕೂಡ ಕಳ್ಕೋಬಹುದು ಅಥವಾ ಕಳ್ಕೊಳ್ಳೋದಕ್ಕಿಂತ ಜಾಸ್ತಿ ಇನ್ನೊಂದೆರಡು DCM ಸ್ಥಾನವನ್ನು ಸೃಷ್ಟಿ ಮಾಡೋಣ ಅನ್ನೋ ರೀತಿಯಲ್ಲಿ ಹೈಕಮಾಂಡ್ ಕೂಡ ಹೇಳ್ಬೋದು, ಮತ್ತು ಇಲ್ಲಿನ ನಾಯಕರು ಕೂಡ ಹೇಳ್ಬೋದು. ಅದಕ್ಕೆ ಬೇರೆ ಬೇರೆ ಕಾರಣ ಕೊಡ್ತಾರೆ ಬಿಡಿ. ಕಾಸ್ಟ್ ಕಾಂಬಿನೇಷನ್ ಮಾಡೋಣ, ಚುನಾವಣೆ ಅರ್ಥ ಬರ್ತಿದೆ. ಈಗ ಫಾರ್ ಎಕ್ಸಾಂಪಲ್ ನಾನು ಹೇಳ್ತಿರೋದು, KPCC ಅಧ್ಯಕ್ಷರನ್ನಾಗಿ ಸತೀಶ್ ಜಾರಕಿಹೊಳಿ ಅವರನ್ನ ಮಾಡಿದ್ರು ಅಂತ ತಿಳ್ಕೊಳ್ಳಿ. OBC ಮುಖ್ಯಮಂತ್ರಿ, ST ನಾಯಕ ಅಂತ ಸತೀಶ್ ಜಾರಕಿಹೊಳಿ KPCC ಅಧ್ಯಕ್ಷ ಆಗಿರ್ತಾರೆ. ಒಕ್ಕಲಿಗ ನಾಯಕರಾದಂಥ DK Shivakumar DCM ಆಗಿರ್ತಾರೆ. ಸೊ ಇನ್ನೊಂದು ಪ್ರಮುಖ ಸಮುದಾಯ ಲಿಂಗಾಯತರಿಗೂ ಒಂದು DCM ಸ್ಥಾನವನ್ನು ಕೊಡೋಣ, ಅದರಲ್ಲೂ ಉತ್ತರ ಕರ್ನಾಟಕ ಭಾಗದಲ್ಲಿ ಲಿಂಗಾಯತ ಮತಗಳನ್ನು ಸೆಳೀಲಿಕ್ಕೆ ಇದು ಅನಿವಾರ್ಯ ಅಂತೇಳಿ MB Patil ಅಂತವ್ರಿಗೆ ಉಪಮುಖ್ಯಮಂತ್ರಿ ಸ್ಥಾನ ಸಿಗುವಂಥ ಸಾಧ್ಯತೆ ಇರುತ್ತೆ. ಇದೆಲ್ಲ ಆಯಿತು. ದಲಿತರಿಗೆ ಒಂದು ಕೊಡಬೇಕು ಅಂತಂದರೆ ಪರಮೇಶ್ವರ್ ಅಂತವ್ರನ್ನೋ ಅಥವಾ SC Mahadevappa ಅಂತವ್ರನ್ನೋ ಅವ್ರನ್ನ ಆ ರೀತಿ ಕನ್ಸಿಡರ್ ಮಾಡುವ ಸಾಧ್ಯತೆ ಇದೆ. ಅಂದರೆ ಒನ್ಸ್ ಅಗೇನ್ DCM ಸ್ಥಾನ ಪರಮೇಶ್ವರ್ ಹೆಸರು ಸಾಧ್ಯತೆ ಜಾಸ್ತಿ, SC Mahadevappa ಸಾಧ್ಯತೆಗಳು ಕಡಿಮೆ. SC Mahadevappa ಯಾಕೆ ಕಡಿಮೆ ಅಂತಂದರೆ ಅವರು ಮೈಸೂರಿನವರು, ಸಿದ್ದರಾಮಯ್ಯ ಮೈಸೂರಿನವರು, ಅಕ್ಕಪಕ್ಕ CM DCM ಸ್ಥಾನ ಕೊಡಲಿಕ್ಕೂ ಹೋಗಲ್ಲ. ಬಟ್ ಆ ಥರದೊಂದು ಚರ್ಚೆ ಅಂತೂ ಇದೆ. ಅಂದರೆ ಈ ಕಾಂಬಿನೇಷನ್ಗಳನ್ನ ಬದಲಾವಣೆ ಮಾಡಬೇಕು, ಮುಂದಿನ ಚುನಾವಣೆ ದೃಷ್ಟಿಯಲ್ಲಿ ಇಟ್ಕೊಂಡು KPCC ಅಧ್ಯಕ್ಷರನ್ನ, ಮುಖ್ಯಮಂತ್ರಿನ, DCM ಸ್ಥಾನಗಳನ್ನು ಮತ್ತು ಕಾರ್ಯಾಧ್ಯಕ್ಷರನ್ನ ಇವನ್ನೆಲ್ಲ ಮಾಡಬೇಕು ಅಂತಿದೆ. ಹಂಗೇನಾದರೆ ಅವರು DK Shivakumar ಅವರು DCM ಸ್ಥಾನವನ್ನು ಕಳ್ಕೊಳ್ಬೇಕಾದಂಥ ಪರಿಸ್ಥಿತಿ ಬರ್ಬೋದು ಅಂತ ಇದೆ. ಬಟ್ ಆ ಸಾಧ್ಯತೆಗಳು ಬಹಳ ಕಡಿಮೆ. ಏಕೆಂದರೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಕೇಳ್ತಿದ್ದಂಥವ್ರನ್ನ DCM ಸ್ಥಾನವನ್ನು ಕಿತ್ಕೊಂಡು ಅಥವಾ ಅವರಿಗೆ ಪರ್ಯಾಯವಾಗಿ ಇನ್ನೊಂದಷ್ಟು DCM ಸ್ಥಾನವನ್ನು ಸೃಷ್ಟಿಸುವ ಸಾಧ್ಯತೆಗಳು ಕಡಿಮೆ. ಬಟ್ ಕಾಂಗ್ರೆಸ್ನಲ್ಲಿ ಅಂಥ ಚರ್ಚೆಗಳು ನಡೀತಿದ್ದಾವೆ. ಚರ್ಚೆಗಳು ಮಾತ್ರ ಅಲ್ಲ, ಪ್ರಯತ್ನಗಳು ನಡೀತಿದ್ದಾವೆ. ಆಗಬೇಕು ಅಂತ, ಮಾಡಬೇಕು ಅಂತ ಈ ಥರದ ಪ್ರಯತ್ನಗಳು ಕೂಡ ಆಗ್ತಿದ್ದಾವೆ. ಸೊ ಹೀಗೆ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಅವರು ಸೇಫಾ, DK Shivakumar ಅವರ KPCC ಕುರ್ಚಿ ಸೇಫಾ ಅನ್ನುವಂಥ ಚರ್ಚೆಗಳು ನಡೀತಿದ್ದಾವೆ. ಸಂಪುಟದ ಪುನರಚನೆ ಬಗ್ಗೆ ಕೂಡ ಚರ್ಚೆ ಆಗ್ತಿದೆ. ಬಟ್ ನವೆಂಬರ್ವರೆಗೆ ಏನನ್ನೂ ಹೇಳಲಿಕ್ಕಾಗಲ್ಲ. ಹಂಗಂತರ್ಥ ನವೆಂಬರಲ್ಲೇ ಆಗುತ್ತೆ ಅಂತನೂ ಅಲ್ಲ, ಎನಿ ಮೂಮೆಂಟ್ ಕೂಡ ಆಗ್ಬೋದು. ಯಾಕೆಂದರೆ ಒಳೊಳಗೆ ಏನೇನೋ ನಡೀತಾ ಇದೆ. ಕೆಲವರು KPCC ಅಧ್ಯಕ್ಷರಾಗಿ ಪ್ರಯತ್ನ ಪಡ್ತಿದ್ದಾರೆ, ಕೆಲವರು ಮಂತ್ರಿಯಾಗಿ ಪ್ರಯತ್ನ ಪಡ್ತಿದ್ದಾರೆ, ಕೆಲವರು DK Shivakumar power cut ಮಾಡಬೇಕು ಅಂತ ಪ್ರಯತ್ನವನ್ನು ಮಾಡ್ತಿದ್ದಾರೆ. DK Shivakumar ಬಣದವರು ಸಿದ್ದರಾಮಯ್ಯ ಅವರಿಂದ ಮುಖ್ಯಮಂತ್ರಿ ಸ್ಥಾನವನ್ನು ಏನೋ ಅಧಿಕಾರ ಹಸ್ತಾಂತರ ಮಾಡ್ಕೋಬೇಕು ಅಂತೇಳಿ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಇನ್ನು ಕೆಲವರು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಮುಖ್ಯಮಂತ್ರಿ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಿದ್ದಾರೆ. ಹೀಗೆ ನಾನಾ ರೀತಿಯ ಬೆಳವಣಿಗೆಗಳು ಆಗ್ತಿದ್ದಾವೆ. ಅದರಿಂದಾಗಿಯೇ ಕಾಂಗ್ರೆಸ್ನಲ್ಲಿ ಗೊಂದಲಮಯವಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ, ಕಲಸು ಮೇಲೋಗರವಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ನಾನು ನಿಮಗೆ ಹೇಳಿದ್ದು ಆರಂಭದಲ್ಲಿ. ಸೊ ನಾನು ಹೇಳಿದ್ನಲ್ಲ, ಯಾವಾಗ ಏನು ಬೇಕಾದರೂ ಆಗಬಹುದು ಅನ್ನುವಂಥ ಪರಿಸ್ಥಿತಿ ಈಗ ಕಾಂಗ್ರೆಸ್ನಲ್ಲಿ ಇದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಗಿಸೋಕೆ ಮುನ್ನ ಮತ್ತೊಮ್ಮೆ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.